ನಮಸ್ಕಾರ. ನಾವು ಕೇಳೋ ಕತೆಗಳಲ್ಲಿ, ಇತಿಹಾಸದಲ್ಲಿ ದೇವದೂತರಿಗೆ ಯಾವಾಗಲೂ ಒಂದು ಸ್ಪೆಷಲ್ ಜಾಗ ಇರುತ್ತೆ ಅಲ್ವಾ? ಆದ್ರೆ ಅವರಲ್ಲಿ ಅತ್ಯಂತ ಶಕ್ತಿಶಾಲಿ ಅಂತ ಮೂರು ಪ್ರಧಾನ ದೂತರನ್ನ ಗುರುತಿಸಲಾಗುತ್ತೆ. ಅವರೇ ಮಿಖೇಯೇಲ್, ಗ್ಯಾಬ್ರಿಯಲ್ ಮತ್ತು ರಫಯೇಲ್. ಹಾಗಾದ್ರೆ ಇವರ ನಿಜವಾದ ಪಾತ್ರಗಳೇವು, ಇವರ ಮಹತ್ವವೇನು? ಬನ್ನಿ, ಇದ್ರ ಬಗ್ಗೆನೇ ಇವತ್ತು ಮಾತಾಡೋಣ.
ದೇವದೂತರು ಅಂದೇ ಯಾರಿಗ್ ತಾನೇ ಗೊತ್ತಿಲ್ಲ ಅಲ್ವಾ? ಆದ್ರೆ ಅವರಲ್ಲೇ ಪ್ರಧಾನ ದೂತರು ಅಂತ ಒಂದು ವಿಶೇಷ ವರ್ಗ ಇದೆ. ಹಾಗಿದ್ರೆ ಯಾರು ಇವರು? ಸಾಮಾನ್ಯ ದೇವದೂತರಿಗಿಂತ ಇವರಿಗೇನು ಸ್ಪೆಷಲ್? ಬನ್ನಿ, ಈ ನಿಗೂಢ ಪಾತ್ರಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಸೊ ಇವತ್ ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲು ಪ್ರಧಾನ ದೂತರು ಅಂದ್ರೆ ಯಾರು ಅಂತ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ರಕ್ಷಕ ಮಿಖೇಲ್, ಸಂದೇಶ ತರೋ ಗಬ್ರಿಯೇಲ್ ಹಾಗೂ ಗುಣಪಡಿಸೋ ರಫಾಯೇಲ್, ಈ ಮೂವರ ಕಥೆಗಳನ್ನ ಒಂದೊಂದಾಗಿ ನೋಡೋಣ. ಕೊನೆಗೆ ಈ ಮೂವರಿಂದ ನಮಗೆ ಕಲಿಯೋಕೆ ಏನಿದೆ ಅಂತಾನೂ ತಿಳ್ಕೊಳ್ಳೋಣ.
ಸರಿ, ಹಾಗಾದ್ರೆ ಬನ್ನಿ ನಮ್ಮ ಚರ್ಚೆಯನ್ನ ಶುರು ಮಾಡೋಣ. ಈ ಪ್ರಧಾನ ದೂತರು ಅಂದ್ರೆ ಯಾರು? ಯಾಕೆ ಅವರಿಗೆ ಅಷ್ಟೊಂದು ಗೌರವ ಕೊಡ್ತಾರೆ? ಮೊದಲು ಇದ್ರ ಬಗ್ಗೆನೇ ತಿಳಿದುಕೊಳ್ಳೋಣ.
ಅಂದ್ರೆ ಏನಪ್ಪ ಈ ಪ್ರಧಾನ ದೂತರು ಅಂದ್ರೆ? ಸಿಂಪಲ್ ಆಗಿ ಹೇಳೋದಾದ್ರೆ ಇವರು ದೇವದೂತರಲ್ಲೇ ಒಂದು ಹೈ ರ್ಯಾಂಕಿಂಗ್ ಗ್ರೂಪ್. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಟೆಕ್ನಿಕಲ್ ಆಗಿ ಇವರು ಸಂತರಲ್ಲ. ಆದ್ರೂ ಬೈಬಲಲ್ಲಿ ಇವರ ಪಾತ್ರಗಳು ಎಷ್ಟು ಮುಖ್ಯವಾಗಿವೆ ಅಂದ್ರೆ ಜನ ಇವ್ರನ್ನ ಸಂತರಂತೆ ಪೂಜಿಸ್ತಾರೆ.
ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪಾತ್ರಧಾರಿಗಳು ಇವರೇ ನೋಡಿ. ಮಿಖಯೇಲ್ ರಕ್ಷಕ, ಗಬ್ರಿಯೇಲ್ ಸಂದೇಶವಾಹಕ ಮತ್ತು ರಫಯೇಲ್ ಮಾರ್ಗದರ್ಶಕ ಹಾಗೂ ಗುಣಪಡಿಸುವವ. ಈ ಮೂರು ಪಾತ್ರಗಳೇ ಇವರ ಇಡೀ ಕಥೆಯನ್ನ ಹೇಳುತ್ತೆ. ಸರಿ, ಹಾಗಾದ್ರೆ ಮೊದಲು ಮಿಖಯೇಲ್ ಅವರ ಬಗ್ಗೆ ಶುರು ಮಾಡೋಣ. ಮೊದಲು ಆ ರಕ್ಷಕನ ಬಗ್ಗೆ ಮಾತಾಡೋಣ. ಸ್ವರ್ಗದ ಸೇನಾಧಿಪತಿ ಅಂತಾನೆ ಫೇಮಸ್ ಆಗಿರೋ ಸಂತ ಮಿಖೇಲ್ ಅವರ ಹೆಸರಲ್ಲೇ ಒಂದು ದೊಡ್ಡ ಗಾಂಭೀರ್ಯ ಅಡಗಿದೆ.
ಗೊತ್ತಾ, ಮಿಖಯಲ್ ಅನ್ನೋ ಹೆಸರಿಗೆ ಒಂದು ಪವರ್ಫುಲ್ ಅರ್ಥ ಇದೆ, ದೇವರಂತೆ ಇರುವವನು ಯಾರು ಅಂತ. ಇದು ಬರೀ ಒಂದು ಹೆಸರಲ್ಲ, ಇದು ದೇವರ ಶಕ್ತಿಯನ್ನ ಪ್ರಶ್ನಿಸುವವರಿಗೆ ಹಾಕೋ ಒಂದು ನೇರ ಸವಾಲು. ಇದೇ ಅವರ ಸಂಪೂರ್ಣ ವ್ಯಕ್ತಿತ್ವವನ್ನೇ ಹೇಳುತ್ತೆ.
ಮಿಖೇಲ್ ಮಾಡಿದ ಕೆಲಸಗಳನ್ನ ನೋಡಿದ್ರೆ ಅಬ್ಬಾ, ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಸ್ವರ್ಗದಲ್ಲೇ ದಂಗೆ ಎದ್ದಿದ್ದ ಸೈತಾನನನ್ನೇ ಹೊರಗಟ್ಟಿದ ಮಹಾನ್ ಯೋಧ ಇವರು. ಇತಿಹಾಸದುದ್ದಕ್ಕೂ ಇಸ್ರೇಲರನ್ನ ಕಾಪಾಡಿದ್ದಾರೆ. ಅಷ್ಟೇ ಅಲ್ಲ, ಸಾವಿನ ಸಮಯದಲ್ಲಿ ಆತ್ಮಗಳಿಗೆ ರಕ್ಷಣೆ ನೀಡ್ತಾರೆ ಅನ್ನೋ ನಂಬಿಕೆ ಇದೆ. ಇನ್ನೂ ಒಂದು ವಿಷಯ ಅಂದ್ರೆ, ಸಂತ ಜೋನ್ ಆಫ್ ಆರ್ಕ್ ಅವರಿಗೆ ದೈವಿಕ ಮಾರ್ಗದರ್ಶನ ನೀಡಿದ ಧ್ವನಿಗಳಲ್ಲಿ ಮಿಖೇಲ್ ಅವರದ್ದು ಒಂದು ಅಂತ ಹೇಳಲಾಗುತ್ತೆ.
ಅಷ್ಟೇ ಅಲ್ಲ, ಮಿಖೇಲ್ ಅವರು ವ್ಯಾಪಾರಿಗಳಿಗೆ, ಪರ್ವತ ಪ್ರದೇಶಗಳಲ್ಲಿರೋ ಜನರಿಗೆ ಪೋಷಕರಾಗಿದ್ದಾರೆ. ಹಾಗೆ ಜಗದ್ಗುರುಗಳ ವಿಶೇಷ ರಕ್ಷಕರು ಅಂತಾನೂ ಇವರನ್ನ ಪರಿಗಣಿಸ್ತಾರೆ.
ಓಕೆ, ಕೆಟ್ಟದ್ದರ ವಿರುದ್ಧ ಹೋರಾಡೋ ಯೋಧನ ಕಥೆ ಆಯಿತು. ಈಗ ದೇವರ ಮಾತುಗಳನ್ನು ಹೊತ್ತು ತರೋ ಸಂದೇಶವಾಹಕನ ಕಡೆಗೆ ಹೋಗೋಣ. ಅವರೇ ಪ್ರಧಾನ ದೂತ ಗಬ್ರಿಯೇಲ್. ಇವರ ಹೆಸರಿನ ಅರ್ಥ ದೇವರ ಶಕ್ತಿ. ಗಬ್ರಿಯೇಲ್ ಅಂದ್ರೆ ದೇವರ ಶಕ್ತಿ ಅಂತ. ಈ ಹೆಸರೇ ಅವರ ಕೆಲಸವನ್ನ ಸೂಚಿಸುತ್ತೆ. ದೇವರ ಅತ್ಯಂತ ಪ್ರಮುಖವಾದ, ಶಕ್ತಿಯುತವಾದ ಸಂದೇಶಗಳನ್ನ ಭೂಮಿಗೆ ತಲುಪಿಸೋ ದೈವಿಕ ಸಂದೇಶವಾಹಕ ಇವರು. ನೋಡಿ, ಗ್ಯಾಬ್ರಿಯಲ್ ಅವರ ಕೆಲಸ ಬರೀ ಮೆಸೇಜ್ ತಲುಪಿಸೋದಲ್ಲ, ಇತಿಹಾಸದ ದಿಕ್ಕನ್ನೇ ಬದಲಿಸೋ ಪ್ರಕಟಣೆಗಳನ್ನ ನೀಡೋದು. ಹಳೆ ಒಡಂಬಡಿಕೆಯಲ್ಲಿ ಪರ್ಷಿಯಾ ಸಾಮ್ರಾಜ್ಯದ ಪತನದ ಬಗ್ಗೆ ಭವಿಷ್ಯ ನುಡಿದಿದ್ರು. ಹೊಸ ಒಡಂಬಡಿಕೆಯಲ್ಲಿ ಇವರ ಪಾತ್ರ ಇನ್ನೂ ದೊಡ್ಡದು. ಸ್ನಾನಿಕ ಯೋವಾನನ ಜನನದ ಬಗ್ಗೆ ಹೇಳಿದ್ದು, ಮಾತೆ ಮೇರಿಗೆ ದೇವಪುತ್ರನ ಜನನದ ಬಗ್ಗೆ ತಿಳಿಸಿದ್ದು, ಕೊನೆಗೆ ಗೆತ್ಸೆಮನಿ ತೋಟದಲ್ಲಿ ಯೇಸುವಿಗೆ ಧೈರ್ಯ ತುಂಬಿದ್ದು ಕೂಡ ಇದೇ ಗ್ಯಾಬ್ರಿಯಲ್ ದೂತ. ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ, ಕೇಳಿ. ಗ್ಯಾಬ್ರಿಯಲ್ ಅವರು ಕ್ರೈಸ್ತ ಧರ್ಮದಲ್ಲಿ ಮಾತ್ರವಲ್ಲ, ಇಸ್ಲಾಂ ಧರ್ಮದಲ್ಲೂ ಬಹಳ ಪ್ರಮುಖ ದೂತ. ಪ್ರವಾದಿ ಮುಹಮ್ಮದರಿಗೆ ದೇವರ ಸಂದೇಶವನ್ನ ತಲುಪಿಸಿದ ಪ್ರಧಾನ ದೂತ ಗ್ಯಾಬ್ರಿಯಲ್ ಅಥವಾ ಜಿಬ್ರೀಲ್ ಅಂತನೇ ಇಸ್ಲಾಂನಲ್ಲಿ ನಂಬಲಾಗುತ್ತೆ. ಇವರು ಇವತ್ತಿಗೂ ಎಷ್ಟು ರೆಲೆವೆಂಟ್ ಅಂತ ತೋರ್ಸೋಕೆ ಇದೊಂದು ಉದಾಹರಣೆ. 1951ರಲ್ಲಿ ಪೋಪ್ ಪಯಸ್ 12 ಅವರು ಗೇಬ್ರಿಯಲ್ ಅವರನ್ನ ಟೆಲಿವಿಷನ್ ಮತ್ತು ಎಲ್ಲ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟ ಕಲೆಗಳ ಪೋಷಕ ಸಂತ ಅಂತ ಘೋಷಿಸಿದ್ರು. ಅವರ ಪ್ರಾಚೀನ ಪಾತ್ರಕ್ಕೆ ಸಿಕ್ಕ ಒಂದು ಆಧುನಿಕ ಗೌರವ ಇದು. ನಾವು ರಕ್ಷಕನನ್ನು ನೋಡಿದ್ವಿ, ಸಂದೇಶವಾಹಕನನ್ನು ನೋಡಿದ್ವಿ. ಈಗ ದೈವಿಕ ಕರುಣೆಯ ಇನ್ನೊಂದು ರೂಪವನ್ನು ನೋಡೋಣ, ಅದೇ ಗುಣಪಡಿಸುವಿಕೆ. ನಮ್ಮ ಮೂರನೇ ಪ್ರಧಾನ ದೂತ ರಫೇಲ್ ಅವರ ಕಥೆ ಇದು. ರಫೇಲ್ ಅನ್ನೋ ಹೆಸರಿನ ಅರ್ಥವೇ ದೇವರು ಗುಣಪಡಿಸಿದ್ದಾರೆ ಅಂತ. ಈ ಹೆಸರೇ ಅವರ ಮುಖ್ಯ ಕೆಲಸ ಏನು ಅಂತ ಸ್ಪಷ್ಟವಾಗಿ ಹೇಳ್ಬಿಡುತ್ತೆ: ದೈವಿಕ ಶಕ್ತಿಯ ಮೂಲಕ ಜನರನ್ನ ಗುಣಪಡಿಸೋದು.
ಹಳೆ ಒಡಂಬಡಿಕೆಯಲ್ಲಿ ಬರುವ ರಫಾಯಲ್ ಅವರ ಕಥೆ ಇದೆಯಲ್ಲ, ಅದು ನಿಜಕ್ಕೂ ಮನಸ್ಸಿಗೆ ಮುಟ್ಟುತ್ತೆ. ಅವರು ತೊಬಿತನ, ಕುರುಡುತನವನ್ನ ವಾಸಿ ಮಾಡಿದ್ದು ಮಾತ್ರ ಅಲ್ಲ, ಸಾರಾ ಅನ್ನೋ ಯುವತಿಯನ್ನ 7 ದೆವ್ವಗಳಿಂದ ಪಾರು ಮಾಡಿ ಅವಳ ಮದುವೆ ಚೆನ್ನಾಗಿ ನಡೆಯೋ ಹಾಗೆ ಗೈಡ್ ಕೂಡ ಮಾಡಿದ್ರು. ಅಷ್ಟೇ ಅಲ್ಲ, ಶುಭ ಸಂದೇಶದಲ್ಲಿ ಒಂದು ಕಡೆ ಕೊಳದ ನೀರನ್ನ ಕಲಕಿ ರೋಗಿಗಳನ್ನು ಗುಣಪಡಿಸ್ತಿದ್ದ ಒಬ್ಬ ದೂತನ ಬಗ್ಗೆ ಹೇಳಲಾಗುತ್ತೆ ಅಲ್ವಾ? ಆ ನಿಗೂಢ ದೂತ ರಫಾಯಲ್ ಅವರೇ ಅಂತಾನೂ ನಂಬಲಾಗುತ್ತೆ.
ಸರಿ, ನಾವು ಇಷ್ಟೊತ್ತು ಈ ಮೂರು ದೂತರ ಬಗ್ಗೆನೇ ಬೇರೆ ಬೇರೆಯಾಗಿ ತಿಳ್ಕೊಂಡ್ವಿ ಅಲ್ವಾ? ಒಬ್ಬ ಯೋಧ, ಒಬ್ಬ ಸಂದೇಶವಾಹಕ ಮತ್ತು ಒಬ್ಬ ವೈದ್ಯ. ಈಗ ಇವರೆಲ್ಲರ ಪಾತ್ರಗಳನ್ನ ಒಟ್ಟಿಗೆ ಇಟ್ಟು ನೋಡಿದಾಗ ನಮಗೆ ಏನರ್ಥ ಆಗುತ್ತೆ?
ಹಾಗಾದ್ರೆ ಒಟ್ನಲ್ಲಿ ಹೇಳೋದಾದ್ರೆ, ಈ ಮೂವರು ಪ್ರಧಾನ ದೂತರು ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸಿದ್ರು, ಅವೆಲ್ಲವೂ ಒಂದಕ್ಕೊಂದು ಪೂರಕವಾಗಿವೆ. ಮಿಖಯೇಲ್ ರಕ್ಷಣೆ ನೀಡಿ ಕೆಟ್ಟದ್ದರ ವಿರುದ್ಧ ನಿಲ್ತಾರೆ, ಗಬ್ರಿಯೇಲ್ ದೇವರ ಪ್ರಮುಖ ಸಂದೇಶಗಳನ್ನ ತಂದುಕೊಡ್ತಾರೆ ಮತ್ತು ರಫೇಲ್ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಗುಣಪಡಿಸ್ತಾರೆ. ರಕ್ಷಣೆ, ಸಂವಹನ ಮತ್ತು ಚಿಕಿತ್ಸೆ, ಮನುಷ್ಯನಿಗೆ ಬೇಕಾದ ಈ ಮೂರು ಪ್ರಮುಖ ಅಂಶಗಳನ್ನೇ ಇವರು ಪ್ರತಿನಿಧಿಸ್ತಾರೆ.
ಹೋಗೋ ಮುಂಚೆ ಒಂದ್ಸಲ ಯೋಚನೆ ಮಾಡಿ ನೋಡಿ. ಸಾವಿರಾರು ವರ್ಷಗಳ ಹಿಂದಿನ ಈ ದೂತರ ಕಥೆಗಳು ಇವತ್ತಿನ ನಮ್ಮ ಫ್ಯಾಸ್ಟ್ ಪೇಸ್ ಜಗತ್ತಿನಲ್ಲಿ ಯಾಕೆ ಇನ್ನೂ ಇಷ್ಟೊಂದು ಪ್ರಸ್ತುತವಾಗಿವೆ? ರಕ್ಷಣೆ, ಭರವಸೆ ಮತ್ತು ಗುಣಪಡಿಸುವಿಕೆ ಅನ್ನೋ ಈ ಕಾನ್ಸೆಪ್ಟ್ಗಳು ಇವತ್ತಿಗೂ ನಮ್ಮನ್ನ ಯಾಕೆ ಎಷ್ಟೊಂದು ಸೆಳೀತಾವೆ? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?